Brock Lesnar wrestling ಲೋಕದ ದಂತಕತೆ ಎಂದೇ ಹೇಳಲಾಗುವ ಈತನ ಹೆಸರನ್ನು ಬಹುಶಃ ಕೇಳದವರು ಯಾರೂ ಇಲ್ಲ ಎನಿಸುತ್ತದೆ. wrestling ಲೋಕದ ಬೀಸ್ಟ್ ಎಂದೇ ಹೆಸರಾದ ಬ್ರಾಕ್ ಲೆಸ್ನರ್ WWE ಕಂಡ ತನ್ನ ಚರಿತ್ರೆಯಲ್ಲೇ ಕಂಡ ಅತ್ಯಂತ ಭಯಾನಕ ರೆಸ್ಲರ್ಗಳಲ್ಲಿ ಒಬ್ಬರು. ಯಾರ ಜೊತೆಯಾದರೂ ಇರಲಿ, ಬ್ರಾಕ್ ಜೊತೆ ಮಾತ್ರ ಸೆಣಸಾಟ ಬೇಡಪ್ಪ ಎಂದು ಪ್ರತಿ ರೆಸ್ಲರ್ಗೂ ಭಯ ಮೂಡಿಸುವಂತವ ಈ ಬ್ರಾಕ್ ಲೆಸ್ನರ್. ಈತನ ಪೂರ್ಣ ಹೆಸರು ಬ್ರಾಕ್ ಎಡ್ವರ್ಡ್ ಲೆಸ್ನರ್. ಅಮೆರಿಕನ್ ವೃತ್ತಿಪಟು, ಕುಸ್ತಿಪಟು ಮಾತ್ರವಲ್ಲ, ಮಾರ್ಷಲ್ ಆರ್ಟಿಸ್ಟ್ ಕೂಡ ಹೌದು. ಅಲ್ಲದೆ ವೃತ್ತಿಪರ ಫುಟ್ಬಾಲ್ ಆಟಗಾರನೂ ಆಗಿದ್ದ ಲೆಸ್ನರ್ಗೆ ವಿಶ್ವಾದ್ಯಂತ ಕೋಟ್ಯಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದು, ಅವರೆಲ್ಲರೂ ಪ್ರೀತಿಯಿಂದ ಬೀಸ್ಟ್ ಎಂದೇ ಕರೆಯುತ್ತಾರೆ. ಕುಸ್ತಿಗಿಳಿದರೆ ಲೆಸ್ನರ್ ಅಕ್ಷರಶಃ ಮೃಗವೇ ಸರಿ. ಅವರೊಬ್ಬ ಮಾರ್ಷಲ್ ಆರ್ಟ್ಸ್ ಪಟು, ಫುಟ್ಬಾಲ್ ಆಟಗಾರನಾಗಿದ್ದರೂ ವಿಶ್ವಕ್ಕೆ ಪರಿಚಯವಾಗಿದ್ದು WWE ಚಾಂಪಿಯನ್ ಆಗಿ. ಬ್ರಾಕ್ ಲೆಸ್ನರ್ ಜನಿಸಿದ್ದು ಅಮೆರಿಕದ ದಕ್ಷಿಣ ಡಕೋಟಾದ ವೆಬ್ಸ್ಟರ್ ಎಂಬಲ್ಲಿ. ಅವರು ತಮ್ಮ ತಂದೆ ತಾಯಿಯರ ಜೊತೆಯಲ್ಲಿ ಬೆಳೆದರು. ತಾಯಿ ಸ್ಟೆಫಾನಿ ಲೆಸ್ನರ್, ತಂದೆ ರಿಚರ್ಡ್ ಲೆಸ್ನರ್. ಅವರಿಗೆ ಡೈರಿ ಫಾರ್ಮ್ ಸಹ ಇತ್ತು. ಅದರಲ್ಲಿ ಚಿಕ್ಕಂದಿನಲ್ಲಿ ಈತ ಆಡಿ ಬೆಳೆದವರು. ಹದಿನೇಳನೇ ವಯಸ್ಸಿನಲ್ಲೇ ಅಲ್ಲಿನ ಆರ್ಮಿ ನ್ಯಾಷನಲ್ ಗಾರ್ಡ್ಗೆ ಸೇರಿದರು. ಆದರೆ ಕಂಪ್ಯೂಟರ್ ಟೈಪಿಂಗ್ನಲ್ಲಿ ಫೇಲ್ ಆದ್ದರಿಂದ ಅವರನ್ನು ಆರ್ಮಿ ನ್ಯಾಷನಲ್ ಗಾರ್ಡ್ನಿಂದ ಕೈಬಿಡಲಾಯಿತು. ಡಕೋಟಾದಲ್ಲಿಯೇ ಆರಂಭಿಕ ಶಿಕ್ಷಣ ಮುಗಿಸಿದರು. ಅವರು ಮೂಲತಃ ಬಾಲಿಶ ಹಾಗೂ ಜರ್ಮನ್ ಈ ಎರಡು ಜನಾಂಗಗಳ ಮಿಶ್ರಣ ಎಂಬುದು ದಾಖಲೆಗಳಲ್ಲಿದೆ. ವೆಬ್ಸ್ಟರ್ನಲ್ಲೇ ಲೆಸ್ನರ್ wrestling ಆರಂಭಿಸಿದರು. ಅಲ್ಲಿ wrestling ನಲ್ಲಿ ಅವರ ರೆಕಾರ್ಡ್ ಮೂರು ಸಾವಿರ ಮುನ್ನೂರ ಇತ್ತು. ವೆಬ್ಸ್ಟರ್ನಲ್ಲೇ ತಮ್ಮ ಹೈಸ್ಕೂಲ್ ಪೂರೈಸಿದ ಎಡ್ವರ್ಡ್ ಮುಂದೆ ಮಿನಿಸೋಟಾದಲ್ಲಿ ತಮ್ಮ ಪದವಿ ಪೂರೈಸುತ್ತಾರೆ. ಮೊದಲಿನಿಂದಲೂ wrestling ನಲ್ಲಿ ಆಸಕ್ತಿ ಮತ್ತು ಅಭಿರುಚಿ ಹೊಂದಿದ್ದ ಬ್ರಾಕ್ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಮೈನಸ್ ಎರಡು ಸಾವಿರ ಸಮಯದಲ್ಲಿ ಎನ್ಸಿಎ ಅಕಾಡೆಮಿಯಲ್ಲಿ ದ್ವಿತೀಯ ಸ್ಥಾನ ಹೊರಹೊಮ್ಮಿದರೂ ಸಹ ಹೆವಿವೈಟ್ ಚಾಂಪಿಯನ್ ಆಗಿ ಗುರುತಿಸಿಕೊಂಡರು. ಇಲ್ಲಿ ಗೋಲ್ಡ್ ಗೆದ್ದು ಬಿಸ್ಮಾರ್ಕ್ ಅಕಾಡೆಮಿ ಮತ್ತು ಸೌತ್ ಡಕೋಟಾಗಳಲ್ಲೂ ಸಹ ಚಾಂಪಿಯನ್ಶಿಪ್ ಗೆದ್ದಿದ್ದರು. ಟೈಟಲ್ ಮೇಲೆ ಟೈಟಲ್ ಗೆದ್ದರು. ಅವರಿಗೆ ಬಾಡಿ ಬಿಲ್ಡಿಂಗ್ ಹಾಗೂ wrestling ಈ ಎರಡಲ್ಲೂ ಆಸಕ್ತಿ ಹೊಂದಿದ್ದ ಲೆಸ್ನರ್ ಎನ್ಜೆಸಿಸಿಯ ಎರಡು ಸಲ ಎನ್ಜೆಸಿಸಿಯ ಅಮೆರಿಕನ್ ಟೈಟಲ್, ಎನ್ಸಿಎನಲ್ಲಿ ಎರಡು ಬಾರಿ ಚಾಂಪಿಯನ್ ಆಗಿದ್ದರು. ಅಲ್ಲದೆ ಎರಡು ಬಾರಿ ಬಿಗ್ ಟೆನ್ ಕಾನ್ಫರೆನ್ಸ್ ಚಾಂಪಿಯನ್ಶಿಪ್ನಲ್ಲೂ ಗೆದ್ದರು. ಎರಡು ಸಾವಿರರಲ್ಲಿ ಎನ್ಸಿಎದ ಕಾಯಂ ಚಾಂಪಿಯನ್ ಆಗಿ ಮುನ್ನೆಲೆಗೆ ಬಂದದ್ದು ಮಾತ್ರವಲ್ಲದೆ ಅವರು ಈ ಟೈಟಲ್ ಅನ್ನು ಎರಡು ಮೂರು ವರ್ಷಗಳ ಕಾಲ ಕಾಯ್ದುಕೊಂಡರು. ಇನ್ನು ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಹೇಳುವುದಾದರೆ, ಆತನಿಗೆ ಮಾಯಾ ಲಿನ್ ಎಂಬ ಮಗಳಿದ್ದಾಳೆ. ಬ್ರಾಕ್ ಮಡದಿಯ ಹೆಸರು ನಿಕೋಲ್. ಎರಡು ಸಾವಿರರಲ್ಲಿ ಇವರ ವಿವಾಹ ನಡೆದಿತ್ತು. ಆದರೆ ಎರಡು ಸಾವಿರ ಐದರಲ್ಲಿ ಕಾರಣಾಂತರಗಳಿಂದ ಈ ದಂಪತಿ ವಿಚ್ಛೇದನ ಪಡೆಯಿತು.
ನಂತರ ಎರಡು ಸಾವಿರ ಆರರಲ್ಲಿ ಸೇಬಲ್ ಎಂಬುವರನ್ನು ವಿವಾಹವಾದರು. ಈ ದಂಪತಿಗೂ ಇಬ್ಬರು ಮಕ್ಕಳು ಜನಿಸುತ್ತಾರೆ. ಟರ್ಕ್ ಲೆಸ್ನರ್ ಮತ್ತು ಲ್ಯೂಕ್ ಲೆಸ್ನರ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಎರಡು ಸಾವಿರ ಹನ್ನೆರಡರಲ್ಲಿ ತಮ್ಮ ಸಹಚರರಾದ ಪಾಲ್ ಹೇಮನ್ ಎಂಬವರೊಂದಿಗೆ ಸೇರಿ ತಮ್ಮ wrestling ಅನುಭವ ಹಾಗೂ ಅನಿಸಿಕೆಗಳ ಬಗ್ಗೆ ಕೃತಿ ಪ್ರಕಟಿಸಿದ್ದರು. ಆ ಕೃತಿಯ ಹೆಸರು ಡೆತ್ ಕ್ಲಚ್ ಡೆಟರ್ಮಿನೇಷನ್ ಎಂದು. ಸಾವು ಬದುಕಿನ ಹೋರಾಟದ ಕಥೆಯೂ ಹೌದು. ಲೆಸ್ನರ್ ಡಬ್ಲ್ಯೂಡಬ್ಲ್ಯೂಇಯ ಎಷ್ಟು ಜನಪ್ರಿಯ ರೆಸ್ಲರ್ ಎಂದರೆ ಸದ್ಯ ಅವರು ಅನೇಕ ವಿಡಿಯೋ ಗೇಮ್ಗಳ ಪಾತ್ರಧಾರಿಯಾಗಿಯೂ ಸಹ ಗುರುತಿಸಿಕೊಂಡಿದ್ದಾರೆ. ಎರಡು ಸಾವಿರ ಹದಿನೇಳರ ಡಬ್ಲ್ಯೂಡಬ್ಲ್ಯೂಇನಲ್ಲಿ ಅದರ ಕವರ್ ಕೇಸ್ ಚಾಂಪಿಯನ್ ಆಗಿಯೂ ಸಹ ಗೌರವ ಮಾನ್ಯತೆ ಪಡೆದರು. ಎರಡು ಸಾವಿರ ಇಪ್ಪತ್ತರಲ್ಲಿ ಡಬ್ಲ್ಯೂಡಬ್ಲ್ಯೂಇನಲ್ಲಿ ಕೊನೆಯ ಪಂದ್ಯವಾಡಿದ ಅವರು ತದನಂತರ ನ್ಯಾಷನಲ್ ಫುಟ್ಬಾಲ್ ಲೀಗ್ನಲ್ಲಿ ತಮ್ಮ ಕರಿಯರ್ ಶುರು ಮಾಡುವ ಸಲುವಾಗಿ wrestling ಗೆ ವಿದಾಯ ಸಲ್ಲಿಸುವ ನಿರ್ಧಾರ ಕೈಗೊಂಡರು. ಆದರೆ ಅವರ ಈ ನಿರ್ಧಾರವು wrestling ಲೋಕದಲ್ಲಿ ಒಂದು ಸಂಚಲನ ಸೃಷ್ಟಿಸಿತ್ತು. ಅನೇಕರು ವಿಚಲಿತರಾದರು. ಅದೆಷ್ಟೋ ಕಂಪನಿಗಳು ಇವರ ಮೇಲೆ ಸಾಕಷ್ಟು ಹಣ ಹೂಡಿಕೆ ಮಾಡಿದ್ದವು. ಈ ಕಂಪನಿಗಳಿಗೆ ಲೆಸ್ನರ್ ಅವರ ನಿರ್ಧಾರ ಸ್ವಲ್ಪವೂ ಇಷ್ಟವಾಗಲಿಲ್ಲ. WWE ಅಧಿಕೃತ ವೆಬ್ಸೈಟ್ನಲ್ಲೂ ಈ ಬಗ್ಗೆ ವರದಿಯಾಗಿತ್ತು. ಮುಂದೆ ಒತ್ತಡಕ್ಕೆ ಮಣಿದ ಲೆಸ್ನರ್ ಮತ್ತೆ WWE ರಿಂಗ್ಗೆ ವಾಪಸ್ ಆಗುತ್ತಾರೆ. ಡಬ್ಲ್ಯೂಡಬ್ಲ್ಯೂಇಗೂ ಜಪಾನ್ನ ನ್ಯೂ ಪ್ರೋ wrestling ನಲ್ಲೂ ಗುರುತಿಸಿಕೊಂಡಿದ್ದ ಬ್ರಾಕ್ ಸಾಕಷ್ಟು ಜನಪ್ರಿಯರಾಗಿದ್ದರು. ಇಲ್ಲಿ ಅನೇಕ ಚಾಂಪಿಯನ್ ಗೆದ್ದಿದ್ದರು. ಹಾಗಾಗಿ ಡಬ್ಲ್ಯೂಡಬ್ಲ್ಯೂಇಗೆ ಹೋಗಬೇಡಿ ಎಂದು ಒತ್ತಾಯಿಸಿದರು. ಡಬ್ಲ್ಯೂಡಬ್ಲ್ಯೂಇಯ ಅನೇಕ ಬಲವಂತದ ಆಹ್ವಾನಗಳಿಗೆ ಓಗೊಟ್ಟ ಲೆಸ್ನರ್ ಇಲ್ಲೂ ಸಹ ಉತ್ತಮ ಪಟುವಾಗಿ ಹೊರಹೊಮ್ಮಿದರು. ಅವರು ಜಪಾನ್ wrestling ನಲ್ಲಿ ಇದ್ದಾಗ ಕರ್ಟ್ ಆಂಗಲ್ ಸೇರಿದಂತೆ ಪ್ರಮುಖ ಪಟುಗಳ ವಿರುದ್ಧವೇ ಗೆದ್ದು ಬೀಗಿದ್ದರು. ಡಬ್ಲ್ಯೂಡಬ್ಲ್ಯೂಇನಲ್ಲಿ ಉತ್ತಮ ಪಟುವೇ ಆಗಿದ್ದರೂ ಲೆಸ್ನರ್ ಚಿತ್ತ ಇದ್ದದ್ದು ಫುಟ್ಬಾಲ್ ಕಡೆ. ಫುಟ್ಬಾಲ್ನಲ್ಲಿ ತಮ್ಮ ಕರಿಯರ್ ಆರಂಭಿಸುವ ಸಲುವಾಗಿ wwe ದೂರವಾಗಲು ಯತ್ನಿಸಿದ ಪಟು ಈ ಕ್ಷೇತ್ರದಲ್ಲಿ ಬೇಕಾದಷ್ಟು ಹೆಸರು ಸಂಪಾದಿಸಿದ್ದಾರೆ. ಎರಡು ಸಾವಿರ ಎರಡು ಮೈನಸ್ ಶೂನ್ಯ ಮೂರರ wwe ಇಲ್ಲಸ್ಟ್ರೇಟೆಡ್, ಎರಡು ಸಾವಿರ ಎರಡು ಮೈನಸ್ ಶೂನ್ಯ ಮೂರರ D W I most improved and well known wrestler, ಎರಡು ಸಾವಿರ ಎರಡರ ಕಿಂಗ್ ಆಫ್ the ring, ಎರಡು ಸಾವಿರ ಮೂರು Royal Rumble, Wrestling Observer Newsletters award, ಹೀಗೆ ನೂರಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಎರಡು ಸಾವಿರ ಎರಡು ಮೈನಸ್ ಶೂನ್ಯ ಮೂರರ ನಡುವೆಯೇ ಹೆಚ್ಚು ಪ್ರಶಸ್ತಿ ಗೆದ್ದಿದ್ದಾರೆ. ಕೆಲವೊಮ್ಮೆ ಐದು ಬಾರಿ ಚಾಂಪಿಯನ್ ಆಗಿದ್ದೂ ಇದೆ. ಹೆವಿ ವೈಟ್ನಲ್ಲಿ ಸತತ ನಾಲ್ಕು ಬಾರಿ ಚಾಂಪಿಯನ್ ಆಗಿದ್ದರು. ಸಿನಿಮಾದಲ್ಲೂ ನಟನೆ, ದುಬಾರಿ ಜೀವನ. ಅಲ್ಲದೆ ಹಾಲಿವುಡ್ ಸಿನಿಮಾದಲ್ಲೂ ಛಾಪು ಮೂಡಿಸಿದ್ದಾರೆ. Count down, True Giants, Fox Catcher ಇವು ಲೆಸ್ನರ್ ನಟನೆಯ ಚಿತ್ರಗಳಲ್ಲಿ ಕೆಲವು. wrestling ನಲ್ಲಿ ಕೋಟಿಗಟ್ಟಲೆ ದುಡಿದು ದುಬಾರಿ ಪಟುಗಳಲ್ಲಿ ಒಬ್ಬರು ಎನಿಸಿದ ಲೆಸ್ನರ್ ಜೀವನ ಅದ್ದೂರಿ ಆಡಂಬರದ ಶೈಲಿಯದ್ದು. ಅಲ್ಲದೆ ಐಷಾರಾಮಿ ಬಂಗಲೆಯಲ್ಲಿ ವಾಸವಿದ್ದಾರೆ. ಹುಟ್ಟಿದ್ದು ಅಮೆರಿಕಾದಲ್ಲಿ ಆದರೂ ಸಹ ನೆಲೆಸಿರೋದು ಕೆನಡಾದಲ್ಲಿ. ಅಲ್ಲಿ ಅವರ ಭವ್ಯ ಮಹಲ್ ಒಂದು ಇದೆ. ಇದರ ಬೆಲೆ ಎರಡು ಪಾಯಿಂಟ್ ಒಂದು ಮಿಲಿಯನ್ ಡಾಲರ್. ಅಂದರೆ ಭಾರತೀಯ ಕರೆನ್ಸಿಯಲ್ಲಿ ಇಪ್ಪತ್ತು ಕೋಟಿ ಬೆಲೆ ಬಾಳುತ್ತದೆ.
ಇಂತಹ ಇನ್ನೂ ಅನೇಕ ಆಸ್ತಿಗಳು ವಿಶ್ವದ ಅನೇಕಾರು ಕಡೆ ಇವೆ. ಇನ್ನು ಅವರ ಬಳಿಕ ಅಪರೂಪದ ಕಾರುಗಳ ಸಂಗ್ರಹವಿದೆ. ಒಂದಕ್ಕಿಂತ ಒಂದು ದುಬಾರಿ ಕಾರುಗಳ ಹಾಗೂ trendy Range Rover, Mercedes Benz, Alfa Romeo ಸೇರಿದಂತೆ ಹಲವು ಕೋಟಿಗಟ್ಟಲೆ ಬೆಲೆಬಾಳುವ ಕಾರುಗಳ ಸಂಗ್ರಹ ಇದೆ. ಅಲ್ಲದೆ ಖಾಸಗಿ ಜೆಟ್ ಸಹ ಇದ್ದು ವಿಶ್ವ ಪರ್ಯಟನೆಗೆ ಬಳಸುತ್ತಾರೆ. ಈ ಜೆಟ್ ಖರೀದಿಸಲು ಒಂದು ಕಾರಣ ಇದೆ. ಹತ್ತಾರು ಕೋಟಿಯ ಈ ಜೆಟ್ ಅನ್ನು ಇತರ ರೆಸ್ಲರ್ಗಳ ಜೊತೆಯಲ್ಲಿ ಹೋಗಲು ಇಚ್ಛಿಸದೆ ಖರೀದಿಸಿದ್ದರು. ಅವರ ಆದಾಯ ಹೇಳೋದಾದರೆ ಪ್ರಸ್ತುತ wrestling ನ ದುಬಾರಿ ವ್ಯಕ್ತಿಗಳಲ್ಲಿ ಒಬ್ಬರು. ಅವರ ವೇತನ ಗಳಿಕೆಯು ಬರೋಬ್ಬರಿ ಹನ್ನೆರಡು ಮಿಲಿಯನ್. ಕಾರ್ಯಕ್ರಮಗಳಿಗೆ ಇವರು ಚಾರ್ಜ್ ಮಾಡುವ ಮೊತ್ತ ನಾಲ್ಕು ಕೋಟಿಗೂ ಹೆಚ್ಚು. ಲೆಸ್ನರ್ ಆದಾಯ ನಾನ್ನೂರ ಎಂಬತ್ತೊಂಬತ್ತು ಕೋಟಿ ಸಮೀಪವಿದೆ. ಬ್ರಾಕ್ ಲೆಸ್ನರ್ ವಿಶ್ವದ ಅತ್ಯಂತ ದುಬಾರಿ ಪಟುಗಳಲ್ಲಿ ಒಬ್ಬರು. ಡಬ್ಲ್ಯೂಡಬ್ಲ್ಯೂಇನಲ್ಲಿ legend Undertaker, the Rock, Kurt Angle, John Cena ಹೀಗೆ ಮುಂತಾದ ಘಟಾನುಘಟಿಗಳ ವಿರುದ್ಧ ಸೆಣಸಾಡಿ ಜಯಿಸಿದ ಪಟು. ಲೆಸ್ನರ್ಗೆ ಭಾರತದಲ್ಲೂ ಅಭಿಮಾನಿಗಳ ದಂಡೇ ಇದೆ. ನಿಮಗೊಂದು ಸ್ಪಷ್ಟನೆ ನೀಡಬೇಕಿದೆ. WWE ಎಂಬುದು ಒಂದು ಸ್ಕ್ರಿಪ್ಟೆಡ್ ಶೋ. ಎಲ್ಲಿ ಎಲ್ಲವೂ ಮೊದಲೇ ನಿರ್ಧಾರವಾಗುತ್ತದೆ. ಫೈಟ್ಗಳು ಅಷ್ಟು ಭೀಕರವಾಗಿ ನಡೆದಿರುವುದಿಲ್ಲ ಎಂಬುದು ಅಷ್ಟೇ ಸತ್ಯ. ಅದೇನೇ ಇರಲಿ, ವಿಶ್ವದ ಬಹುಮಂದಿಯನ್ನು ಆಕರ್ಷಿಸಿ ಅನೇಕರಿಗೆ ಸ್ಫೂರ್ತಿಯಾಗಿರುವ ವ್ಯಕ್ತಿ ಈ ಲೆಸ್ನರ್, ಬ್ರಾಕ್ ಲೆಸ್ನರ್.